ಈಗ ಆ, ಅಂದ್ರೆ ಈ ಸಂದರ್ಭ ಆಯ್ತು, ಈ ಘಟನೆ ಆಯ್ತು, ಬಟ್ ಇದಾದ ನಂತರ Pratham ಅವರು ಮಾತನಾಡಿರ್ತಕ್ಕಂಥದ್ದು Darshan ಅವ್ರ ಬಗ್ಗೆ, ಮತ್ತೆ ಅವ್ರಿಗೂ ಕೂಡ ಆ, Darshan ಅವರ ಫ್ಯಾನ್ಸ್ ಒಂದಿಷ್ಟು ಅತಿರೇಕದ ವರ್ತನೆಗಳನ್ನು ತೋರಿರ್ತಕ್ಕಂಥದ್ದು. ಸೊ ಅದನ್ನ ಹೆಂಗೆ ಗಮನಿಸ್ತಾ ಇದ್ದೀರಿ? ನಿನ್ನೆ ಎಲ್ಲರೂ ಕೂಡ ಮಾತನಾಡಿದ್ರು. ಆ, ಅದಕ್ಕೆ.
ಸರ್, Darshan ಅವ್ರ ಬಗ್ಗೆ Pratham ಮಾತಾಡೋದು ಸ್ವಲ್ಪ ಓವರ್ ಅಂತ ನನಗನ್ನಿಸ್ತದೆ ವೈಯಕ್ತಿಕವಾಗಿ. ಯಾಕೆಂದರೆ ಈ ಜೈಲಲ್ಲಿ ಹೋದವರು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಯಾರು ಕೆಟ್ಟವರಾಗಿ ಹೋಗಿರಲ್ಲ. ಅನಿವಾರ್ಯ ಕಾರಣಕ್ಕೆ ಹೋದ ತಕ್ಷಣ ಒಬ್ಬ celebrity Darshan is not ordinary. ತುಂಬ ಜನ ಮಾತಾಡ್ತಾರೆ. ಮಾತಾಡ್ತಾ ಅವ್ರಲ್ಲಿ ಕೆಟ್ಟವರ, ನಾಗ ಮಾತು ಕೆಟ್ಟವರ, ರಘು ಮಾತು ಕೆಟ್ಟವರ, ಅದನ್ನೆಲ್ಲ ನೀನು ಯಾಕೆ ತತ್ತೀಯ? ನೀನು ತಪ್ಪಲ್ವಾ? ನಿನ್ನ ಕೆಲಸ ಏನು? ನಿನಗೇಂತ ಬೇಕು? ನೀನು ಯಾರು? ನೀನು ಪೊಲೀಸ್ ಎನ್ಕ್ವೈರಿನಾ, ಇಲ್ಲ ಡಿಪಾರ್ಟ್ಮೆಂಟಾ, ನೀನು ಕಾನೂನಾ? ನಿನಗೇಂತ ಬೇಕು? ನಿನಗೆ ಎಂತಕ್ಕಪ್ಪ ಬೇಕು? ಅಲ್ಲೆಲ್ಲ ಹೋಗಿದ್ದೆ ಫಂಕ್ಷನ್ಗೆ, ಅವ್ರು ಹಾಕೊಂಡ್ಬಿಟ್ಟು ಇದು ಕೊಟ್ಟಿಲ್ಲ, ಅದಕ್ಕೆ ನೀನು ಬೇ ನೀನು ಬೇಕಿಲ್ದಿರೋ ವಿಷಯ ನೀನು ಬೇಕು ಅಂತ ಮಾಡ್ತಾ ಇದೆಯಾ ಅಂತ ಹೇಳಕ್ಕೆ ನಾನು ಉದ್ದೇಶ. ಅವಾಗ ಏನಾಗ್ತದೆ, ನಿಜವಾಗ್ಲೂ ಅಭಿಮಾನಿ ಕೋಪ ಬರ್ತದೆ. ತಪ್ಪು. ಈಗ ಈ ಅನ್ಎಕ್ಸ್ಪರ್ಟ್ ನಾವು ನಾವು ಸಾವಿರ ಜನ ಹೋಗ್ತಾ ಇರ್ತೀವಿ, ನಮ್ಗೆ ತುಂಬ ಜನ ನಮಸ್ಕಾರ ಸರ್, ಚೆನ್ನಾಗಿದ್ರ ಅಣ್ಣ, ಒಳ್ಳೆಯವರು ಅಂತಾರೆ. ಸರ್ ಒಳ್ಳೆಯವ್ರು ಸಿಗ್ತಾರೆ, ಕೆಟ್ಟದ್ದು. ನಾವು ಯಾರು ಕೆಟ್ಟದ್ದು ಬಯಸೋದು ಬೇಡ. ಅವರು Darshan ಅಭಿಮಾನಿ Darshan ಹೇಳ್ಬೇಕು, Darshan ಹೇಳಿದ ತಕ್ಷಣ ಕೇಳ್ಬಿಡ್ತಾರ? Darshan ನೀವು ಹೇಳೋರ? Darshan ಹೇಳಿದ್ರೆ Darshan ನೀವು ಎಲ್ಲರಿಗೂ ಅಭಿಮಾನಿಗೆ ಬೈಯಂತೀವಿ ಮಾತಾಡೋಂತನ? ಅದು ಮಾ ದ ಪ್ರಥಮದು ನಾನು ಇಷ್ಟಪಡಲ್ಲ. ಯಾಕಂದರೆ ನೀನು ವೈಯಕ್ತಿಕವಾಗಿ ದರ್ಶನ ಮಾತಾಡೋದು ತಪ್ಪು. ಯಾಕೆ ಹೇಳ್ತೀಯಪ್ಪ? ಅವ್ನು ನಿಂಗೆ ಯಾವತ್ತಾರು ಒಂದಾಗಿ ನೀವು Darshan ಹೇಳಿದ್ರ, Darshan ಹೇಳೋರು ನೀನು ನೋಡಿದೀಯಾ? ನೀನು ನೋಡಿದ್ಯಾ? ಸಾವಿರ ಜನ ಫಾರ್ ಮಾತಾಡ್ತಾರೆ. ಈಗ ನನಗೆ ಯಾರೋ ಮೊದಲು ಇಷ್ಟು ಕೊಡು ತುಂಬ ಮಾತಾಡೋರು, ನಾವು ಕಣ್ಣಾರು ನೋಡಿದ್ರೆ ಯಾವತ್ತು ಯಾರ ಮೇಲೆ ಸೀರಿಯಸ್ ತಗೋತಿರ್ಲಿಲ್ಲ. ಅದನ್ನು ನೀನು ಮಾಡೋದು ಫಸ್ಟು ನೀನು ಕರೆಕ್ಟಾಗಿರು. ನೀನು ಯಾಕೆ ಪದೇ ಪದೇ ಹೋಗಿ ಕೂತ್ಕೊಂಡಿರ್ತಾರೆ ಹೇಳ್ದು ಆ ಪ್ಯಾ ಫ್ಯಾನ್ಸು ಈಗ ಪೊಲೀಸರೆಲ್ಲ ಒಂದಷ್ಟು ಕಿತ್ತಾಕೋದ್ರಲ್ಲ, ಈಗ ಅವ್ರು ಮಾಡ್ತಾರೆ, ನೀನು ಯಾಕೆ ಐವತ್ತು ಸತಿ ಹೇಳ್ತೀಯಾ? ಅದನ್ನು ಬಂದು ಕೆಲವು ವಿಷಯದಲ್ಲಿ Pratham ಮಾತಾಡೋದು ತಪ್ಪು ನಾನು ಹೇಳ್ಕೊಳ್ತೀನಿ. ನಿನ್ನ ವೈಯಕ್ತಿಕವಾಗಿ ನಿನಗೆ Darshan ನೀನು ದುಶ್ಮನಲ್ಲ, ನೀನು ಯಾಕೆ Darshan ಬಗ್ಗೆ ಮಾತಾಡ್ತೀವಿ? ಬಿಟ್ಬಿಡು. ಸಾವಿರ ಜನ ಇಲ್ಲಪ್ಪ ಇಲ್ಲಪ್ಪ ಅವ್ರ ನಮ್ಮ ಬಗ್ಗೆ ಚೆನ್ನಾಗಿದ್ದಾರೆ ಅಂತ ಹೇಳು. ಯಾರು ನೀನು ಬಂದು ಚುಚ್ಚು ಬಿಡಲ್ಲ. ಯಾಕೆ ಚುಚ್ಚು ಬಿಡ್ತಾರೆ? ಸುಮ್ ಸುಮ್ಮನೆ ಚುಚ್ಚು ಬಿಡ್ತಾರೆ. ಈಗ ನಮ್ಗೆ ಯಾಕೆ ಮಾತಾಡ್ದೆ ಯಾರು? ಬೇರೆ ಯಾರಿಗೆ ಮಾತಾಡೋದು ಯಾಕೆ ಮಾತಾಡಲ್ಲ? ನಾವು ಹೆಂಗಿರ್ತೀವಿ, ಯಥಾ ರಾಜ ತಥಾ ಪ್ರಜಾ. ಅದರಿಂದ ನಾವು ಹೆಂಗಿರ್ತೀವಿ ಅದ್ರ ಮೇಲೆ ಇರ್ತೀವಿ. ಅದನ್ನು ಬಿಟ್ಟು ನೀನು ನನಗೆ ಹಂಗೆ ಮಾಡ್ಬಿಡ್ತೀನಿ ಹೆಂಗೆ ಮಾಡ್ತೀನಿ ಅಂದಾಗ ಅಭಿಮಾನಿಗಳು ಇದ್ದೇ ಇರ್ತಾರೆ ಕೆಲವರು. ಆಮೇಲೆ ಪಾಪ ಯಾರು Darshan ಹೇಳಿ ಯಾರಿಗೂ Darshan ನೀವು ಇದು ನೋಡಿ ಅದು ನೋಡಿ ಅದು ಮಾಡಿದ್ದು ಯಾರಿಗೂ ಹೇಳಿಲ್ಲ, ಹೇಳೋಕ್ಕೂ ಇಲ್ಲ. ಆಮೇಲೆ ಕಲಾವಿದ್ರ ಬಗ್ಗೆ ಆ ಅಪ್ಪಂಗೂ ತುಂಬ ಗೌರವ ಇದೆ, ಚಿತ್ರರಂಗ ವ್ಯಾಪಾರ ಇದೆ, ಸಿನಿಮಾಗಳು ಮಾಡಬೇಕು ಅಂತಿದೆ. ಆಮೇಲೆ ನಮ್ಮೆಲ್ಲ ಕಲಾವಿದರು ಅವ್ರ ಬಗ್ಗೆ ಎಲ್ಲರ ಕಲಾವಿದರು Darshan ಬಗ್ಗೆ ಗೌರವ, Darshan ಎಲ್ಲ ಕಲಾವಿದ್ರ ಬಗ್ಗೆ ಗೌರವ ಇದೆ. ಇದನ್ನು ನಾವು ನಾವು ಕಿತ್ತಾಡೋದು ಬೇಡ. ಯಾರೋ ಕೆಲವರು ಕೆಲವರು ಯಾರೋ ಅಭಿಮಾನಿಗಳು, ಕೆಲವರು ಅಭಿಮಾನಿ ಮಾಡೋರು ನಾವು ಹೇಳಲ್ಲ, ಬೇಕು ಅಂತ ಆಪೋಸಿಟರ್ ಮಾಡಿರ್ಬೋದು. ಅಭಿಮಾನಿ ಹೆಂಗೆ ಹೇಳ್ತೀಯಾ? ಅಥವಾ ನಿನ್ನ ಕಡೆ ಯಾರು ಬೇಕು ಮಾಡೋದು ಯಾರು ಮಾಡಿ ಅಂತ ನೀನು ಹೇಳ್ತೀಯಾ? ಕಣ್ಣಾರೆ ನೋಡ್ದಲ್ಲಿ ನೀನು ಕಿವಿಯಾರೆ ಕೇಳ್ದೆ ಮಾಡಬೇಡ. ನಾನು ಯಾವತ್ತು ಒಂದು ವರ್ಷ ಕೇಳಿ ಮಾತು ತಪ್ಪು, ಎರಡು ವರ್ಷ ನೋಡ್ಬಿಟ್ಟೆ ಮಾತಾಡ್ಬೇಕು, ಅವಾಗಲೇ ನಾನು ಒಪ್ಕೊಳ್ಳೋದು.